ಹಲೋ ಎವ್ರಿವನ್, ಇವತ್ತು ನಾವು ಗೌತಮೇಶ್ವರ ಮತ್ತು ಖಾಂಡ್ಯಕ್ಕೆ ಹೊರಟಿದ್ದೀವಿ. ಎಲ್ಲರೂ ನೋಡಿ, ಎಲ್ಲರೂ ಅವರ ಲಗೇಜನ್ನ ಇಲ್ಲಿ ಇಟ್ಟಿದ್ದಾರೆ. ಲವಕುಶ್ ಬರ್ತಿದ್ದಾರೆ.
Khandya ಕೊಟ್ಟಿದ್ದಾರೆ, Khandya ಟ್ರಿಪ್. ಲವ್ ಖುಷ್ ಖಾಂಡ್ಯಕ್ಕೆ ಹೋಗ್ತಾ ಇದ್ದಾರೆ. Very good.
ಎಲ್ಲರೂ ಖಾಂಡ್ಯಕ್ಕೆ ಮತ್ತು ಗೌತಮೇಶ್ವರಕ್ಕೆ ಹೊರಟಿದ್ದಾರೆ. ಹಾಯ್ ಕುಶ್. ಎಲ್ರಿಗೂ ಹತ್ತಕ್ಕಾಗಲ್ಲ ಅಂತ ಚೇರ್ ಇಡ್ತಿದ್ದಾರೆ ನಮ್ಮ ಜಯಜ್ಜಿ. ಹಾಯ್ ಕುಶ್, ಎಲ್ಲಿ ಕೂತಿದ್ದೀರಾ? ಹಾಯ್. ಹೊರಡ್ತಿದ್ದಾರೆ ನೋಡಿ, ಹೆಂಗ್ ಹತ್ತದಂತ ಅಂಕಲ್ ಹೇಳ್ಕೊಡ್ತಿದ್ದಾರೆ.
ಹಾಯ್.
ಪಾಪ ಖುಷಿಗೆ ಜರ್ನಿ ಆಗಿಲ್ಲ, ಅದಕ್ಕೆ ವಾಂತಿ ಮಾಡ್ಕೊಬಿಟ್ಟಿದ್ದಾನೆ. ಸೊ ಅದಕ್ಕೆ ಇಲ್ಲೊಂದು ಸಣ್ಣ ಸ್ಟಾಪ್. ಎಷ್ಟು ಚೆನ್ನಾಗಿದೆ ಅಲ್ಲ ನೇಚರ್. ಖುಷು, ಏನಾಯ್ತು ಖುಷಿಗೆ?
ಸಾಕು, ವಾಂತಿ ಆಯ್ತು ಖುಷಿಗೆ. ಹಾಂ, ಸಾಕು ಸಾಕು.
ಬನ್ನಿ ಸರ್.
ಹಾಂ, ಹಂಗೆ ಮಡಚಿ ಹಾಕಿ ಮಲಗ್ತಾರ, ಕೂರ್ತಾರ.
ಈಗ ಲವ್ ಒಂದ್ ಕಾಲ್ನ ಹಿಡಿತಿದ್ದಾನೆ.
ದಪ್ಪ ಮಾಡ್ತೀಯಮ್ಮ? ಹಾಂ, ದಪ್ಪ ಮಡಚಿ.
ಹಂಗ್ ಖುಷಿ ಇಲ್ಲದ್ನಲ್ಲ, ಅದಕ್ಕೆ ಲವ್ ಇಲ್ದ ಅಲ್ಲ. ಲವ್ ಅಣ್ಣ ಇಳಿದ್ಮೇಲೆ ತಮ್ಮ ಹಿಡಿದಲ್ಲ ಇರ್ತಾನ.
ಬಾಮ ಲೋ. ಬಾಮ ಬಾ ಬಾ.
ಯಾಕೆ ಖುಷು?
ನಂದಿಗೆ ಬೊಗಳ್ತಾ ಇರೋದು, ನಂದಿಗೂ ಬೊಗಳು.
ಬಾ ಬಾ.
ಸಾಕು ಸಾಕು ಸಾಕು, ಎಲ್ಲರೂ ನಮ್ಮವರೇ ಕೊಡಿ.
ಲಕುಶ್, ನಾವು ಇಲ್ಲಿ ಖಾಂಡ್ಯದಲ್ಲಿದ್ದೀವಿ. ಇದು ಭದ್ರಾ ನದಿ. ಏಯ್ ಯಾಕ?
ಇಟ್ಕಪ್ಪ. ಲವ್
ಇದು ನಮ್ಮ ಭದ್ರಾ ನದಿ.
ತಡಿ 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 ತಡಿ, ಬರ್ಬೇಡ ತಡಿ.
ಹಬ್ಬ. ಇದು ಯಾವ ಮರ? ಅರಳಿ ಮರ ಅನ್ಕೋತೀನಿ.
ಲವ್ ಲವ್
ಬಂದ ಸುಬ್ಬಣ್ಣ.
ಯಾಕೆ ನೋಡು, ಆಚೆ ಮನ್ ಕರದಿತ್ತು ಯಾರೇನು ಅಲ್ಲ, ಅಲ್ಲಿ ಎಲ್ಲಿ ಬರ್ತಾ ಇದ್ರು ನೋಡು. ಹಾ, ಇನ್ನೊಬ್ಬಲ್ಲಿ
ಇನ್ನೊಬ್ಬ. ಏಯ್ ಚಿಕ್ಕೋನೆ, ದೊಡ್ಡವನು. ಇದು ಬರೀ ಹೆಸ್ರಿಗೆ ಮಾತ್ರ ದೊಡ್ಡವನು, ಚಿಕ್ಕೋನೆ ಇದು. ಇಲ್ಲಮ್ಮ ಇಲ್ಲಮ್ಮ. ಅಬ್ಬಾ, ಆಹಾ, ಓಂ ನಮ ಅಮ್ಮ.
ಈಗ ಕಲ್ಲು ಬಿಸಿ, ಕಲ್ಲು ಬಿಸಿ ಬಿಸಿ
ಯೇ.
ಇಳಿತ್ಯಾ? ಇಳ್ಕ ಇಳ್ಕೊಂಡು.
ನಾವು ನಮ್ಮ ಲವಕುಶಿಗೆ ಆಶ್ರಮದಲ್ಲಿ ಪೂಜೆ ಮಾಡಿಸಿದ್ವಿ. ಅದನ್ನ ಈಗ ನಾವು ನದಿಯಲ್ಲಿ ವಿಸರ್ಜನೆ ಮಾಡ್ತಾ ಇದ್ದೀವಿ. ನಿಧಾನ ನಿಧಾನ. ನೋಡಿ, ಈಗ ಅದನ್ನ ಪೂಜೆ ಮಾಡ್ತಾ ಇದ್ದಾರೆ.
ಇಡೀ ನದಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ?
ಆನಾಗಿದೆಯಾ? ಅಮ್ಮ ಬಿಡಿ, ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ.
ಡಬ್
ಹಂಗೆ ನಿಧಾನವಾಗಿ ಆಚೆ
ಬಡ್ಡು ಡಬ್ಬು. ಈಗ ಎಲ್ಲರೂ ಬಂದು ಅದನ್ನ ನಮಸ್ಕಾರ ಮಾಡ್ತಾ ಇದ್ದಾರೆ.
ಅಲ್ಲಿ ಹೋಗ್ಬೇಕು, ಕಾಣ್ತಿಲ್ಲ, ಎಲ್ಲರೂ ಬೆನ್ನೆ ಬರುತ್ತೆ.
ನೋಡಿ, ಅಲ್ಲಿ ಪೂಜೆ ಮಾಡಿ ವಿಸರ್ಜನೆ ಮಾಡ್ತಾ ಇದ್ದಾರೆ.
धीरे से ये करके धक्का दे दीजिए,
ಹಾ, ವಿಸರ್ಜನೆ ಮಾಡಿದ್ರು.
छोड़ दे, धीरे से छोड़िए,
ಇಲ್ಲ ಮಾಡಿಲ್ಲ.
छोड़िए धीरे से, हाँ छोड़िए,
ಹಾ, ವೆಂಕಟೇಶ್ ಮಾಮ ಮಾಡ್ಬಿಟ್ರು ವಿಸರ್ಜನೆನ.
बस चलो, डूब गए दोनों। चलो जब ये होगा ठीक है,
ಈಗ ಅಣ್ಣ ಈಜ್ ಹೊಡಿತಿದ್ದಾರೆ.
छोड़ना नहीं, उसको बिठा दीजिए थोड़ा,
ಹರೀಶ್ ಒಂಚೂರು ಹಿಡ್ಕೊಳ್ಳಿ, ಒಂಚೂರು ಹಂಗೆ ಕೂರಿ, ಬಿಡ್ಬೇಡಿ ಬಿಡ್ಬೇಡಿ.
ಈಗ ನಮ್ ಲವ್ ಖುಷಿಗೆ ತೀರ್ಥ ಸ್ನಾನ ಮಾಡಿಸ್ತಿದ್ದಾರೆ.
ಹಾಗೆ ಅಲ್ಲೇ ಒಂಚೂರು ಕೂರಿ,
ಪಾಪ ಖುಷಿಗೆ ನೀರಲ್ಲಿ ಮುಳುಗಕ್ಕೆ ತುಂಬಾ ಹೆದರಿಕೆ, ತುಂಬಾ ಭಯ ಪಡ್ತಿದ್ದಾನೆ.
ಹಾ ಅಲ್ಲೇ ಒಂಚೂರು ಕೂ, ಹಾ ಸಾಕು ಸಾಕು ಕೂರ್ಸಿ, ಹಾಗೆ ಬಿಡಿ, ಸಾಕು, ಆರಾಮ್ಸೆ ಕೂರ್ಸಿ ಸಾಕು. ಹಾಂ ಹಿಡ್ಕೊಳ್ಳಿ ಹಿಡ್ಕೊ, ಹಾಂ ಸಾಕು ಸಾಕು, ಹಾಂ ಹಾಂ
ಆಹಾ ಖುಷ್. ಹ್ಮ್ ಈಗ ನೀರಂದ್ರೇನೆ ಆಗಲ್ಲ.
ಹ್ಞೂ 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 ಸಾಕು, ಎತ್ಕೊ ಎತ್ಕೊಂಬಂದ್ಬಿಡಿ ಸಾಕು. ಹಾಂ ಸಾಕು, ಏ ಬಿದ್ಬಿಟ್ಟಾರೆ ಇಲ್ಲಿ ಇಲ್ಲಿ, ಹಾಂ ಸಾಕು. ಹ್ಞೂ ಈ
ಇದು ಪತ್ಲು.
ಗುಂಡಣ್ಣ ಇಲ್ಲಿ ರೆಡಿ ಆಗ್ತಾ ಇದ್ದಾನೆ. ಹ್ಞೂ ಸಾಕು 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 ಸಾಕು, ಜಾಸ್ತಿ ಟಂಡಿ ಹಿಡಿದ್ಬಿಟ್ಟದ್ದು. ಒಂಚೂರು ಕೊಡಿಸಿ ಕೊಡಿಸಿ, ಈಚೆ ಕರ್ಕೊಂಡು ಹಿಡ್ಕೊಳ್ಳಿ, ಈಚೆ ಹಿಡ್ಕೊಳ್ಳಿ.
ಈಗ ಲವ್
ಅಲ್ಲಿ ಚಂದ ಕೊಡುವಲಿ, ಇದು ಚಂದ ಕೊಡುವಲ್ಲ ಪುಡ್ಕವನ್ನ ಬಿಸಿ ಕರ್ಕೊಂಡು ಹೋಗ್ಬೇಡ. ಹಾಂ ಹ್ಞೂ ಅಲ್ಲವ ಇಲ್ವಾ?
चलो उसको ले
ಇಬ್ರು ಇಬ್ರು ಬಾ. ಎಲ್ಲಿ ಈಗ ಬಿಸಿ ಬಿಸಿ ಇಲ್ಲಿ ಹುಲ್ ಮೇಲೆ ಬಿಡಿ, ಹುಲ್ ಮೇಲೆ ಬಿಡಿ. ಅವನು ಈಸ್ತ ಈಸ್ತಾನೆ ಬಿಡಿ, ಬಂಟ್ರಿ ಹಿಡ್ಕೊಳ್ಳಿ, ಈಸ್ತಾನೆ ಈಸ್ತಾ ಇದ್ದಾನೆ.
ನೋಡಿ, ಈಗ ನಮ್ಮ ಲವ್ ಸರ್ದಿ. ಅವನಿಗೆ ಬೆಲ್ಟ್ ಇಟ್ಕೊಳ್ಳೋದೇ ಬೇಡ, ಆರಾಮಾಗಿ ಈಜ್ತಾನೆ.
ಹಾಂ
ಆದ್ರೆ ಫಸ್ಟ್ ಟೈಮ್ ಅಲ್ವಾ, ಪಾಪ ಹೆದರಿಕೆ ಆಗ್ತಾ ಇದೆ ಇಬ್ರಿಗೂ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಹಾಂ ಸ್ವಿಮ್ ಕರಿ, ಸ್ವಿಮ್ಮಿಂಗ್ ಎಲ್ಲ ಬಿಡಿ, ಅಲ್ಲ ಬಿಡಿ, ಸ್ವಿಮ್ ಮಾಡ್ಲಿ ಪರವಾಗಿಲ್ಲ,
ವಾವ್, ಗುಡ್ ಬಾಯ್, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾನಲ್ಲ ಸ್ವಿಮ್ ಮಾತ್ರ. ನನ್ ಖುಷ್ ಖುಷಿ ಹೆದರ್ತಾನೆ ಮಾತ್ರ.
ಚಂದ ಸ್ವಿಮ್ ಮಾಡ್ತಾನೆ ಅವನು. ಹಾಂ ಹಾಂ ಸಾಕು ಸಾಕು. ಹಾಂ ಹಾಂ ಹ್ಞೂ ಸ್ವಿಮ್ ಮಾಡಿ ಚೆನ್ನಾಗಿರುತ್ತೆ.
ಹುಷಾರ್ ಹುಷಾರ್, ಬೆಲ್ಟ್ ಹುಷಾರು.
ಹಾಂ ಸಾಕು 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 ಸಾಕು.
अंदर नहीं डालना, नहीं नहीं बस बस बस, नहीं रिस्क नहीं है वेंकटेश जी, नहीं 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 रिस्क नहीं, ऐसे रिस्क नहीं लेते।
ನೋಡಿ ಹೆಂಗ್ ಈಜ್ತಾನೆ, ಎಷ್ಟು ಚೆನ್ನಾಗಿ ಈಜ್ತಾನಲ್ಲ ನಮ್ ಲವ್.
ವೆರಿ ಗುಡ್, ಸಾಕು ಸಾಕು.
ಬಾ ಬಂದ ಈಗ.
ಸಾಕು.
Khandya ಇದು ಅಮ್ಮನವ್ರ ದೇವಸ್ಥಾನ. ಇಲ್ಲಿ ನಾವು ನೈವೇದ್ಯಕ್ಕೆ ರೆಡಿ ಮಾಡ್ಕೊತಿದ್ದೀವಿ. ಅಲ್ಲಿ ನಮ್ಮ ಲವ್ ಖುಷಿ ಇದಾರಿ. ಎಷ್ಟು ಚೆನ್ನಾಗಿದೆ ನೋಡಿ ನೇಚರ್.
ಇವನ್ನೆಲ್ಲ ಸ್ವಲ್ಪ ಬಿಚ್ಚಿ ನೀಟ್ ಮಾಡಿ ಇಟ್ಕೊಂಡ್ರೆ ಯಾತ್ರೆಗೆ ಆಗ್ತಾವಲ್ಲ.
ಆ ಕಡೆ ನದಿ ಇದೆ, ತುಂಬ ದೊಡ್ಡ ದೊಡ್ಡ ಮರಗಳು ಇಲ್ಲಿ. ಏನ್ ಗೊತ್ತಾ, ಇಲ್ಲಿ ಗೇಟು ಕ್ಲೋಸ್ ಆಗಿದೆ. ನಾನು ಹಾರ್ಕೊ ಬಂದಿದ್ದೆ, ಇಲ್ಲಿ ಕಾಂಪೌಂಡಿಂದ ಹಾರ್ಕೊ ಬಂದೆ. ಇದು ಅಮ್ಮನವರ ದೇವಸ್ಥಾನ, ಬನ್ನಿ ನೋಡೋಣ. ಸ್ವಾಮೀಜಿ, ಹಾಂ ಸ್ವಾಮೀಜಿ, ಬಿದ್ರೆ ಎಲ್ಲ ಹಾಳಾಯ್ತು.
ನೋಡಿ ಪಾಪ ಪುಷ್ಪ ಆಂಟಿ ಬೆಂಕಿ ಬರ್ಸಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ.
ಬೆಂಕಿ ಬರ್ಸಕ್ಕೆ ಆಂಟಿ ಏನೇನೇನೋ ಮಾತಾಡ್ತಿದ್ದಾರೆ.
ಫ್ರೆಶ್ ರೊಟ್ಟಿ ಮತ್ತು ಬಿಸಿ ಬಿಸಿಯಾದ ರೊಟ್ಟಿನ ಮಾಡೋಕ್ಕೆ ಇಲ್ಲಿ ಆಂಟಿ ಫುಲ್ಲು
ಹಾಕೊಡು, ಅನ್ನ ಇಡ್ಬೇಡ, ಹಾಕೊಡು ಇಲ್ಲಿ.
ಹಾಂ, ಹಾಯ್ ಲವ್ ಕುಶ್, ಖುಷ್ ಹಾಯ್.
ಕಷ್ಟಪಡ್ತಾ ಇದ್ದಾರೆ ನೋಡಿ.
ಎಲ್ಲಿ ಹೋಗ್ತೀಯ?
ಬರ್ವಾ ಎಲ್ಲಿ ಹೋಗ್ತೀರೋ ನಾಯಿಗಳ.
ಅವ್ರ ನಾಯಿನೇ ಮತ್ತಿನ್ನೇನು? ಏಯ್ ಕಸ ತಿಂತೀಯಲ್ಲೋ ಲವ್ ಕುಶ್. ನೋಡಿ ಅಮ್ಮ ಇಲ್ಲಿ ರೊಟ್ಟಿ ಕಾಯಿಸ್ತಿದ್ದಾರೆ.
ಹೀಗೆ ಚಮಚ ಇದೆಯಲ್ಲ, ನಿಧಾನವಾಗಿ ಈಚೆ ಬರುತ್ತೆ, ನಿಧಾನವಾಗಿ ಚೆನ್ನಾಗಿ
ನೋಡಿ ಅಮ್ಮ ಹಿಂಗೆ ರೊಟ್ಟಿನ ಬೇಯಿಸ್ತಾ ಇದ್ದಾರೆ. ಆಕ್ಚುಲಿ ರೊಟ್ಟಿನ ಆಶ್ರಮದಲ್ಲೇ ಮಾಡ್ಕೊ ಬಂದಿದ್ದಾರೆ. ಈಗ ಇಲ್ಲಿ ಬಿಸಿ ಬಿಸಿಯಾಗಿ ಪ್ರಸಾದ ಮಾಡ್ಬೇಕಂತ ಹೇಳ್ಬಿಟ್ಟು ಇಲ್ಲಿ ಕಾಯಿಸ್ತಾ ಇರೋದು.
ಮೆತ್ತಗೆ ಬರ್ಬೇಕು.
ಅದು ಕೊಳಪೆ ಸಿಕ್ಕಿರ್ಲಿಲ್ಲ. ಅದ್ ನೋಡಿ ಎಲ್ಲ ನೈವೇದ್ಯಕ್ಕೆ ತಯಾರಿ ಮಾಡ್ಕೋತಿದ್ದಾರೆ. ಮೊಸರನ್ನ.
ಕೂತ್ಕೊಳ್ಳಿ, ವಿಡಿಯೋ ಮಾಡ್ತಿದ್ದಾರೆ.
ಹಾಯ್.
ಓಯ್ ಗಾನು ಏಳು.
ಹಾಂ,
ಮೊಸರನ್ನ ಹಾಕ್ಲಾ, ತಿನ್ತೀರಾ?
ಆಂಟಿ.
ಚೆನ್ನಾಗಿದೆ.
ನೋಡಿ ಎಷ್ಟು ದೊಡ್ಡ ದೊಡ್ಡ ಮರಗಳು.
ಈಗ ನಾವು ಎಲ್ಲ ಪ್ರಸಾದ ಆಯಿತು, ಎಲ್ಲರೂ ಊಟ ಮಾಡಿದ್ದು ಆಯಿತು. ಈಗ ಎಲ್ಲರೂ ಹೊರಡ್ತಾ ಇದ್ದಾರೆ. ಅವ್ರವ್ರ ಲಗೇಜ್ನೆಲ್ಲ ಪ್ಯಾಕ್ ಮಾಡ್ಕೋತಾ ಇದ್ದಾರೆ.
ಲಗೇಜ್ ಮಾಡ್ಕೋತಿದ್ದಾರೆ. ಏನ್ ಮಾಡ್ತಿದ್ದೆ ಲವು?
ಬೇಡವಾ ಮಜ್ಜಿಗೆ ಇತ್ತಲ್ಲ ಒಂದು.
ಬಿಡಿ ಅಣ್ಣ, ಅವನಿಗೆ ಬಿಡಿ.
ನೀವೆಲ್ಲ ಭೂಮಿಗೆ ಭೂಮಿ ತಾಯಿ ಕೊಟ್ರಾ?
ಮಾಡಿರೋ
ಭೂಮಿ ತಾಯಿ ಕೊಟ್ಟಿದ್ದಾರೆ.
ಗಿಡದ ಹತ್ರ ಹಾಕಿದ್ದೀನಿ.
ಅದೇ ಭೂದೇವಿಗೆ.
ತಪ್ಪಾದ್ರೆ ಕ್ಷಮಿಸ್ಬಿಡಪ್ಪ.
ಅಯ್ಯೋ ಚಿನ್ನಮ್ಮ, ಅದಕ್ಕೆ ನಿನ್ನ ಇಟ್ಕೊಂಡಿದ್ದಾರೆ ಪುಷ್ಪ.
ಖುಷು ಆಯ್ತಾ, ಕ್ಷಮಿಸ್ಬಿಡು.
ಹೋಗ್ಲಿ ಬಿಡೆ ಪುಷ್ಪ ಅಂತ.
ಹರಪಿಸ್ತಿದ್ದಾರೆ ಔಷಧಿಗಳನ್ನ ಎಲ್ರೂ.
ಅವನು ಲಘು ಬಾರೋ.
ಈ ಕಡೆ ಬಂದು ಹೋಗ್ತಾರಲ್ಲ.
ಸ್ವಲ್ಪನೇ ಇದೆ, ಅದಕ್ಕೆ ಹರಿಸಿ ಹಾಕ್ತಾ ಇದ್ದೀನಿ.
ಏ
ಈ ಕಡೆ ಬಂದು ಹೋಗ್ತಾರಲ್ಲ.
ಎಲ್ಲ ಕಡೆ ಒಂಚೂರು ಚೂರು ಹಾಕಿ ಹರಿಯರಿ.
ಆಶೀರ್ವಾದ ಮಾಡೋದೆಲ್ಲ ಅಣ್ಣನ ಡಿಪಾರ್ಟ್ಮೆಂಟ್.
ಅರ್ಶಿಣ ಅಲ್ಲಿ ಕೆಳಗೆ ಒಂದು ಬಾಟ್ಲಿ ಎಲ್ಲ ಇಟ್ಟಿದ್ನಲ್ಲ, ತಂದ್ರಾ? ಆ, ಏನ್ ಮಾಡ್ತಿದ್ಯಾ? ಅಯ್ಯೋ ಅಯ್ಯೋ ಅಯ್ಯೋ.
ನೋಡು, ನೀನು ಅದನ್ನೇ ತಿಂತೆ ಅಂತ ಗೊತ್ತು ನಿನಗೆ. ಅದೆಲ್ಲೆಲ್ಲ ಅಂತ ಇದು ಮಾಡಕ್ಕೆ.
ಝೂಮ್ ಮಾಡತ್ತೆ.
ಲವ್ ಕುಶ್ ಜೊತೆ ನಾವು ಮತ್ತೆ
ಹ್ಮ್, ಮಾಡಿದ್ದೀನಿ.
ಮಾಡಿದ್ಯಾ?
ನೀವು ಎಂಜಾಯ್ ಮಾಡಿದ ಮೆಮೊರಿಯಬಲ್ ಮೂಮೆಂಟ್ಸ್ನ ನೋಡ್ತಾ ಇರಿ. ಜಯರಾಮ್ ಕೃಷ್ಣ.